ನೀನದು.
ಏನೋ ಮಾಡ್ತಿದ್ದೀರಾ ವಿಡಿಯೋ?
ಕರ್ಕೊಬೇಡಣ.
ಬಾ ತೊಡೆ ಮ್ಯಾಗ ಬಾಗ ಇಸ್ಕೊಂಡು.
ಹೆಣ್ಮಗುನ ಗಂಡು ಮಗುನ?
ಎಣ್ಣಣ.
ಹಾಂ, ಇರಲಿ ಇರಲಿ, ಯಾವ್ದಾದ್ರು ಮಹಾಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಆಯ್ತು, ನೋಡಿ ನೋಡಿ, ಹುಷಾರು, ಮಲಗಿಸಿ ಅಲ್ಲಿ.
ಏ ಏ ಬಿಲ್ಲಿ ಏನಮ್ಮ ಬಂಗದೆ
నువ్వు బిడ్డే.
ಏನು ಮಾಡ್ಬಿಡ್ತಾನ?
ಈಗ ಆಸ್ಪತ್ರೆಗೆ ಹೋಗಿ ನೀವು. ಹಾಂ, ಈಗ ಬರ್ತಾ ಆಟೋ ಬರುತ್ತೆ, ಅಲ್ಲಿಗೆ ಹೋಗಿ.
ಹಾಂ. ಮೈ ಕಾಚ
ಹ್ಞೂ.
ಅಪ್ಪಾರು ಬೇಡ ಅಂತಂದ ಸತ್.
ಮನೆಗೆ ಬೇಡ ಅಂತಾರ? ಏಕೆ? ಇವ್ರು ಮದುವೆ ಆಗಿದ್ದೀರಿ ಅಂತನಾ?
ಹಾಂ.
ಅದಕ್ಕೆ. ಹಾಂ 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 ಹಾಂ, ಸರಿ ಸರಿ ಸರಿ. ರಾತ್ರಿ ಎಷ್ಟೊತ್ತಲ್ಲಿ ಡೆಲಿವರಿ ಆಗಿದ್ದು?
ನಾಲ್ಕು ಹದಿನೈದು.
ನಾಲ್ಕು ಹದಿನೈದು ಬೆಳಗಿನ ಜಾವ.
ಹಾಂ.
ಯಾರಿದ್ರು ಆಗ?
ಹಾಂ.
ಒಳಗಡೆ ಎತ್ಕೊಂಡು ಮಗು ಬಿಸಿಲು ಬೀಳ್ತಾ ಇದೆ. ಹಾಂ, ಯಾರಿದ್ರು ಅಲ್ಲಿ?
ಹಾಂ, ಅಣ್ಣ ಒಂದೇ ಅಣ್ಣ.
ನೀವೊಬ್ಬರೇ? ಹೌದಾ? ಹಾಂ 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 ಹಾಂ. ರೈಲ್ವೆ ಸ್ಟೇಷನಲ್ಲೇ ಮಲಗಿದ್ರ ರಾತ್ರಿ ಎಲ್ಲ?
ರೈಲ್ವೆ ಸ್ಟೇಷನ್ ತಕಲ್ಲ, ಗುಡಿ ತಕ, ಗುಡಿ ತಕ.
ಇನ್ನೆಲ್ಲಿ ಮಲಗಿದ್ರು ರಾತ್ರಿ?
ಇಲ್ಲಿ ಗುಡಿ.
ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲೇ ಡೆಲಿವರಿ ಆಗಿದ್ದಾ?
ಹಾಂ ಹಾಂ ಹಾಂ
ದೇವಸ್ಥಾನದ ಇತ್ರ ಹತ್ರ. ಹಾಂ ಹಾಂ ಹಾಂ. ನಿಮ್ಮ ಹೆಸರು ಮಹೇಂದ್ರ, ಅವರು ಹುಸೇನಿ ಅಂತನಾ?
ಹಾಂ
ಸರಿ ಸರಿ, ಆಯ್ತು. ಈಗ ಆಸ್ಪತ್ರೆ ಕರ್ಕೊಂಡೋಗಿ ಈಗ. ಹಾಂ, ಹೋಗ್ಬಿಡಿ, ಕರ್ಕೊಂಡೋಗಿ.
ಹಾಂ.
ಆಟೋಲ್ಲಿ ಕಳ್ಸ್ಬಿಡ್ತೀವಿ ಸರ್.